ಲಕ್ಷ್ಮೀದೇವಿಯ ಗಜಲಕ್ಷ್ಮಿ ರೂಪವನ್ನು ವ್ಯಾಪಾರ ವ್ಯವಹಾರದ ಏಳಿಗೆಗಾಗಿ ಪೂಜಿಸಲಾಗುತ್ತದೆ ಎಂದು ಧರ್ಮಗ್ರಂಥಗಳಲ್ಲಿ ತಿಳಿಸಲಾಗಿದೆ. ಲಕ್ಷ್ಮಿಯ ಅನುಗ್ರಹದಿಂದ ಒಬ್ಬ ವ್ಯಕ್ತಿಯು ರಾಜಯೋಗವನ್ನು ಪಡೆಯುತ್ತಾನೆ. ಅದಕ್ಕಾಗಿಯೇ ಗಜಲಕ್ಷ್ಮೀ ದೇವಿಯನ್ನ ರಾಜಲಕ್ಷ್ಮೀ ದೇವಿ ಎಂದು ಸಹ ಕರೆಯಲಾಗುತ್ತೆ. ಗಜಲಕ್ಷ್ಮೀ ದೇವಿಯನ್ನ ವಿಧಿ ವಿಧಾನಗಳ ಮೂಲಕ ಪೂಜಿಸುವ ವ್ಯಕ್ತಿ ತನ್ನ ಜೀವನದಲ್ಲಿ ಖ್ಯಾತಿ, ಗೌರವ, ಸಂಪತ್ತನ್ನ ಪಡೆಯುತ್ತಾನೆ. ವ್ಯಾಪಾರ ವ್ಯವಹಾರವನ್ನ ಹೆಚ್ಚಿಸಲು ಗಜಲಕ್ಷ್ಮೀ ದೇವಿಯನ್ನ ಪೂಜಿಸಲಾಗುತ್ತೆ ಎಂಬುದನ್ನ ನಾವು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಹೇಳಲಿದ್ದೇವೆ. ಇದರೊಂದಿಗೆ ಲಕ್ಷ್ಮೀ ದೇವಿಯಿಂದ ಸಂಪತ್ತು, ಅದೃಷ್ಟ, ಸಮೃದ್ಧಿಯ ವರವನ್ನ ಪಡೆಯಬಹುದು. ಇದರೊಂದಿಗೆ ನಿಮ್ಮ ವ್ಯವಹಾರವನ್ನ ಹಗಲು ರಾತ್ರಿ ನಾಲ್ಕು ಪಟ್ಟು ಬೆಳೆಸಬಹುದು. ಅಷ್ಟು ಮಾತ್ರವಲ್ಲ, ಈ ಲಕ್ಷ್ಮೀ ಪೂಜೆಯಿಂದ ಸಂತಾನವನ್ನು ಕೂಡ ಪಡೆಯಬಹುದು. ಗಜಲಕ್ಷ್ಮಿಯು ಲಕ್ಷ್ಮೀ ದೇವಿಯ ಒಂದು ರೂಪ. ಈಕೆಯನ್ನ ಪೂಜಿಸೋದ್ರಿಂದ ಸಂಪತ್ತು, ಅದೃಷ್ಟ, ಸಮೃದ್ಧಿ, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಮತ್ತು ಸಂತಾನ ಭಾಗ್ಯದ ವರವನ್ನ ಪಡೆದುಕೊಳ್ಳಬಹುದು. ಹಾಗಾದ್ರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಗಜಲಕ್ಷ್ಮಿಯನ್ನ ಪೂಜಿಸುವುದು ಹೇಗೆ, ಗಜಲಕ್ಷ್ಮಿಯ ಮಂತ್ರಗಳಾವುವು, ಶುಕ್ರವಾರ ತಪ್ಪದೇ ಗಜಲಕ್ಷ್ಮಿ ದೇವಿಯನ್ನ ಪೂಜಿಸಲೇಬೇಕಾ, ಈ ಎಲ್ಲದರ ಬಗ್ಗೆ ಈ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಮಹಾಲಕ್ಷ್ಮೀ ದೇವಿ ಮತ್ತು ಗಜಲಕ್ಷ್ಮೀ ದೇವಿ ಒಂದೇ ಎಂದು ಪುರಾಣದಲ್ಲಿ ಹೇಳಲಾಗಿದೆ. ಗಜಲಕ್ಷ್ಮೀ ದೇವಿಯ ರೂಪವು ನಾಲ್ಕು ತೋಳುಗಳನ್ನು ಹೊಂದಿದ್ದು, ತಾಯಿ ಒಂದು ಕೈಯಲ್ಲಿ ಕಮಲದ ಹೂವನ್ನು, ಇನ್ನೊಂದು ಕೈಯಲ್ಲಿ ಅಮೃತದ ಮಡಿಕೆ, ಮೂರನೇ ಕೈಯಲ್ಲಿ ಗಂಟೆ, ನಾಲ್ಕನೇ ಕೈಯಲ್ಲಿ ಶಂಖವನ್ನು ಹಿಡಿದಿದ್ದಾಳೆ. ಗಜಲಕ್ಷ್ಮೀ ದೇವಿಯು ಆನೆಗಳ ಮೇಲೆ ಎಂಟು ಕಮಲದ ಎಲೆಗಳನ್ನು ಹೊಂದಿರುವ ಸಿಂಹಾಸನದ ಮಧ್ಯದಲ್ಲಿ ಕುಳಿತಿದ್ದಾಳೆ. ತಾಯಿಯ ಎರಡೂ ಬದಿಯಲ್ಲಿ ಆನೆಗಳು ಸುಂದರವಾಗಿ ಕಾಣುತ್ತವೆ. ಹಾಗಾಗಿ ಈ ರೂಪವನ್ನ ಗಜಲಕ್ಷ್ಮಿ ಎಂದು ಕರೆಯಲಾಗುತ್ತೆ. ಗಜಲಕ್ಷ್ಮಿ ದೇವಿಯನ್ನ ಪೂಜಿಸುವುದರಿಂದ ಸಂಪತ್ತು ಜೊತೆಗೆ ಸಂತಾನ ಭಾಗ್ಯವೂ ಬರುತ್ತದೆ. ಶುಕ್ರವಾರ ಗಜಲಕ್ಷ್ಮಿ ದೇವಿಯ ಚಿತ್ರದ ಮುಂದೆ ಶ್ರೀಯಂತ್ರ ಅಥವಾ ಮಹಾಲಕ್ಷ್ಮಿ ಯಂತ್ರವನ್ನ ಸ್ಥಾಪಿಸಬೇಕು. ನಂತರ ಶ್ರೀಯಂತ್ರಕ್ಕೆ ದೈನಂದಿನ ಪೂಜೆಯನ್ನು ವಿಧಿ ವಿಧಾನಗಳ ಪ್ರಕಾರ ಮಾಡಬೇಕು. ಲಕ್ಷ್ಮಿಗೆ ಪ್ರಿಯವಾದ ನೈವೇದ್ಯವನ್ನ ಅರ್ಪಿಸಬೇಕು. ಮಹಾಲಕ್ಷ್ಮಿ ಯಂತ್ರವನ್ನ ಪೂಜಿಸುವ ಮೂಲಕ ಜೀವನದಲ್ಲಿ ಬರುವ ಎಲ್ಲ ರೀತಿಯ ಸಮಸ್ಯೆಗಳನ್ನು ತೆಗೆದುಹಾಕಬೇಕಾಗುತ್ತದೆ. ವ್ಯಾಪಾರ ಮತ್ತು ವ್ಯವಹಾರವು ಹೆಚ್ಚಾಗಲು ಪ್ರಾರಂಭವಾಗುತ್ತದೆ. ಗಜಲಕ್ಷ್ಮಿ ದೇವಿಯನ್ನು ಶುಕ್ರವಾರ ಅಥವಾ ಮಹಾಲಕ್ಷ್ಮಿ ವ್ರತದ ಯಾವುದೇ ದಿನಾಂಕದಂದು ಪೂಜಿಸುವುದು ಶುಭ ಎಂದು ಪರಿಗಣಿಸಲಾಗಿದೆ.
ನಿಮ್ಮ ವ್ಯವಹಾರ ಅಥವಾ ವ್ಯಾಪಾರದಲ್ಲಿ ನಿರಂತರ ನಷ್ಟವಾಗ್ತಾ ಇದ್ದರೆ ಸತತ ಹನ್ನೊಂದು ಶುಕ್ರವಾರಗಳವರೆಗೆ ಈ ವ್ರತವನ್ನು ಆಚರಿಸುವ ಮೂಲಕ ನೀವು ಸಂಪತ್ತು ಮತ್ತು ಸಮೃದ್ಧಿಯನ್ನು ಮರಳಿ ಪಡೆಯಬಹುದು. ನಿಮ್ಮ ವ್ಯವಹಾರವು ಯಾವಾಗಲೂ ಏಳಿಗೆ ಹೊಂದಬೇಕಾ? ನಿಮ್ಮ ವಿರೋಧಿಗಳು ನಿಮಗೆ ಹಾನಿ ಮಾಡಬಾರ್ದಾ? ಹಾಗಾದರೆ ನೀವು ಶ್ರೀಯಂತ್ರವನ್ನು ಪೂಜಿಸಬೇಕು. ಗಜಲಕ್ಷ್ಮೀ ದೇವಿಯನ್ನ ಶುಕ್ರವಾರ ಕೆಂಪು ಬಟ್ಟೆಯನ್ನು ಧರಿಸಿ ಪೂಜಿಸಿದರೆ ಶುಭವಾಗುತ್ತದೆ. ಗಜಲಕ್ಷ್ಮಿ ಪೂಜೆ ಮಾಡುವ ವಿಧಾನ: ಯಾವುದೇ ಶುಕ್ರವಾರದಂದು ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ನಂತರ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ, ಗಂಗಾ ಜಲವನ್ನು ಸಿಂಪಡಿಸಿ, ಪೂಜಾ ಸ್ಥಳವನ್ನು ಶುದ್ಧಗೊಳಿಸಿ, ಪೂಜಾ ಸಾಮಗ್ರಿಗಳನ್ನು ಶುದ್ಧಗೊಳಿಸಿ. ನಂತರ ಮರದ ಪೀಠದ ಮೇಲೆ ಕೆಂಪು ಅಥವಾ ಹಳದಿ ಬಟ್ಟೆಯನ್ನು ಹರಡಿ, ಅದರ ಮೇಲೆ ಅರಿಶಿಣದಿಂದ ಕಮಲದ ಹೂವನ್ನು ಬಿಡಿಸಿ, ಅದರ ಮೇಲೆ ಗಜಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಸ್ಥಾಪಿಸಿ. ನಂತರ ಶ್ರೀಯಂತ್ರವನ್ನು ಲಕ್ಷ್ಮೀ ದೇವಿಯ ಮುಂದೆ ಇರಿಸಿ, ಅದರೊಂದಿಗೆ ಚಿನ್ನ ಅಥವಾ ಬೆಳ್ಳಿಯ ನಾಣ್ಯವನ್ನು ಇರಿಸಿ, ಇಲ್ಲವಾದರೆ ತಾಮ್ರದ ನಾಣ್ಯವಾದರೂ ಇರಿಸಬಹುದು. ಲಕ್ಷ್ಮೀ ದೇವಿಯ ಚಿತ್ರದ ಮುಂದೆ ತುಪ್ಪದ ದೀಪ ಮತ್ತು ಧೂಪವನ್ನು ಬೆಳಗಿಸಿ. ಇದರ ನಂತರ ತಾಯಿಗೆ ಹಣ್ಣುಗಳು ಮತ್ತು ಹೂವುಗಳನ್ನು ಅರ್ಪಿಸಿ. ಗಜಲಕ್ಷ್ಮೀ ದೇವಿ ಪೂಜಿಸುವಾಗ ಹೇಳಬೇಕಾದ ಮಂತ್ರ. ಇದಾದ ನಂತರ ಲಕ್ಷ್ಮೀ ದೇವಿಯ ಎಂಟು ರೂಪಗಳನ್ನು ಮನಸ್ಸಿನಲ್ಲೇ ಧ್ಯಾನಿಸಿ ಈ ಮಂತ್ರಗಳನ್ನು ಪಠಿಸಿ. ಓಂ ಆದ್ಯ ಲಕ್ಷ್ಮೀ ನಮಃ, ಓಂ ವಿದ್ಯಾಲಕ್ಷ್ಮೀ ನಮಃ, ಓಂ ಸೌಭಾಗ್ಯಲಕ್ಷ್ಮೀ ನಮಃ, ಓಂ ಅಮೃತಲಕ್ಷ್ಮೀ ನಮಃ, ಓಂ ಕಾಮಲಕ್ಷ್ಮೀ ನಮಃ, ಓಂ ಸತ್ಯಲಕ್ಷ್ಮೀ ನಮಃ, ಓಂ ಭೋಗಲಕ್ಷ್ಮೀ ನಮಃ, ಓಂ ಯೋಗಲಕ್ಷ್ಮೀ ನಮಃ. ಈ ಮಂತ್ರಗಳನ್ನು ಕನಿಷ್ಠ ನೂರ ಎಂಟು ಬಾರಿ ಪಠಿಸಬೇಕು. ಈ ಮಂತ್ರಗಳನ್ನು ಪಠಿಸಿದ ನಂತರ ಅರಿಶಿನ, ಕುಂಕುಮ, ಅಕ್ಷತೆ ಹಾಗೂ ಕಮಲದ ಹೂವನ್ನು ದೇವಿಗೆ ಅರ್ಪಿಸಿ, ದೇವಿಗೆ ಧೂಪ ದೀಪ ನೈವೇದ್ಯವನ್ನು ತೋರಿಸಿ. ದೇವಿಗೆ ಪ್ರಿಯವಾದ ಹೋಳಿಗೆಯನ್ನು ನೈವೇದ್ಯವಾಗಿ ಮಾಡಬಹುದು. ಇಷ್ಟನ್ನ ಮಾಡಿ ದೇವಿಯ ಹೆಸರನ್ನ ಹೇಳಿ ನೂರ ಎಂಟು ಬಾರಿ ಕುಂಕುಮಾರ್ಚನೆಯನ್ನ ಮಾಡಿದರೆ ಶೀಘ್ರ ಫಲ ದೊರೆಯುತ್ತದೆ. ನಂತರ ನಿಮ್ಮ ವ್ಯಾಪಾರ ಅಥವಾ ವ್ಯವಹಾರವನ್ನು ಹೆಚ್ಚಿಸಲು ಗಜಲಕ್ಷ್ಮೀ ದೇವಿಯನ್ನ ಪ್ರಾರ್ಥಿಸಿ ಲಕ್ಷ್ಮಿಗೆ ಆರತಿಯನ್ನ ಮಾಡಿ ದೇವಿಗೆ ಪ್ರಸಾದವನ್ನ ಅರ್ಪಿಸಿ. ಈ ಮೂಲಕ ಪೂಜೆಯನ್ನ ಮುಕ್ತಾಯಗೊಳಿಸಿ. ಪೂಜೆಯ ಕೊನೆಯಲ್ಲಿ ಗಜಲಕ್ಷ್ಮಿಯನ್ನ ಬೇಡುತ್ತಾ ಪೂಜೆಯಲ್ಲಿ ಯಾವುದಾದರೂ ತಪ್ಪುಗಳು ನಡೆದಿದ್ದರೆ ಕ್ಷಮಿಸುವಂತೆ ಪ್ರಾರ್ಥಿಸಿ. ಈ ಮೇಲಿನಂತೆ ನಾವು ಶುಕ್ರವಾರ ಗಜಲಕ್ಷ್ಮೀ ದೇವಿಯನ್ನ ಪೂಜಿಸೋದ್ರಿಂದ ಗಜಲಕ್ಷ್ಮಿಯ ಆಶೀರ್ವಾದವನ್ನು ಪಡೆಯುವುದರೊಂದಿಗೆ ವಿವಾಹಿತ ಮಹಿಳೆಯರು ಸಂತಾನ ಭಾಗ್ಯವನ್ನು ಕೂಡ ಪಡೆಯಬಹುದು. ಇದರೊಂದಿಗೆ ವ್ಯಾಪಾರ ವ್ಯವಹಾರದಲ್ಲೂ ಕೂಡ ಪ್ರಗತಿಯನ್ನ ಕಾಣಬಹುದು. ಇದು ಗಜಲಕ್ಷ್ಮೀ ದೇವಿಯನ್ನ ಪೂಜಿಸಬೇಕಾದ ಸಂಪೂರ್ಣ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.